ಓದಿನಲ್ಲಿ ಬರುವ ಸಿಕ್ಕಲು ಸೊಲ್ಲುಗಳನ್ನು, ಕಾಂಪ್ಲೆಕ್ಸ್ ಸೆಂಟೆನ್ಸ್, ಸುಳು ಸೊಲ್ಲುಗಳಾಗಿ ಒಡೆಯುವುದು ಹೇಗೆ, ಅವುಗಳಲ್ಲಿ ಮುಖ್ಯ ಸೊಲ್ಲು ಯಾವುದು, ಉಳಿದ ಸೊಲ್ಲುಗಳು ಈ ಮುಖ್ಯ ಸೊಲ್ಲು ಕೊಡುವವುಗಳನ್ನು ಹೇಗೆ ಕಟ್ಟಿಸುತ್ತದೆ ಎಂಬಂತಹ ಸೊಲ್ಲರಿಮೆಗೆ ಸಂಬಂಧಿಸಿದಂತಹ ತಿಳಿವು ಓದಿನಲ್ಲಿ ಮುಂದೆ ಹೋಗಲು ನೆರವು ನೀಡುತ್ತದೆ. ಈ ತಿಳಿವನ್ನು ತರಗತಿಯಲ್ಲಿ ಮುಂದಿರುವವರಿಗಿಂತಲೂ ಹಿಂದೆ ಬೀಳುವ ಜನ ಮಕ್ಕಳಿಗೆ ಹೆಚ್ಚು ನೆರವನ್ನು ನೀಡುತ್ತದೆ. ಓದಲು ಕಲಿಯುವ ಕೆಲಸಕ್ಕಿಂತಲೂ ಬರೆಯಲು ಕಲಿಯುವ ಕೆಲಸ ಹೆಚ್ಚು ತೊಡಕಿನದಾದು. ಇದಕ್ಕೆ ಕಾರಣವೇನೆಂದರೆ ಮಾತಿಗೂ ಬರಹಕ್ಕೂ ನಡುವಿರುವ ಹಲವು ವ್ಯತ್ಯಾಸಗಳನ್ನು ಬರೆಯುವವರು ತಮ್ಮ ಬರವಣಿಗೆಯಲ್ಲಿ ಮೂಡಿಸಬೇಕಾಗುತ್ತದೆ. ಎತ್ತುಗೆಗಾಗಿ ಮಾತಿನಲ್ಲಿ ಬರುವ ಸೊಲ್ಲುಗಳು ತುಂಡು ತುಂಡಾಗಿರಬಲ್ಲವು, ಆದರೆ ಬರಹಗಳೆಲ್ಲ ಬರಹದಲ್ಲಿ ಅವೆಲ್ಲ ಇಡೀ ಇಡಿಯಾಗಿರೋದನ್ನು ನೋಡಿಕೊಳ್ಳಬೇಕಾಗುತ್ತದೆ. ತುಂಡು ಸೊಲ್ಲುಗಳಿಗೂ ಇಡೀ ಸೊಲ್ಲುಗಳಿಗೂ ನಡುವಿರುವ ವ್ಯತ್ಯಾಸ ಎಂತಹದು, ತುಂಡು ಸೊಲ್ಲುಗಳನ್ನು ಇಡೀ ಸೊಲ್ಲುಗಳಾಗಿ ಮಾರ್ಪಡಿಸುವುದು ಹೇಗೆ ಎಂಬುದನ್ನು ತಿಳಿದಿದ್ದಲ್ಲಿ ಮಾತ್ರ ಅವರು ಈ ಕೆಲಸವನ್ನು ಸರಿಯಾಗಿ ಮಾಡಲು ಬರುತ್ತದೆ. ಚಿಕ್ಕ ಚಿಕ್ಕ ಸೊಲ್ಲುಗಳನ್ನು ಜೋಡಿಸಿ ಉದ್ದ ಸೊಲ್ಲುಗಳನ್ನು ಉಂಟು ಮಾಡುವುದು ಹೇಗೆ, ಒಂದು ಚಿಕ್ಕ ಸೊಲ್ಲಿನೊಳಗೆ ಇನ್ನೊಂದು ಚಿಕ್ಕ ಸೊಲ್ಲನ್ನು ಇರಿಸಿ ಚಿಕ್ಕ ಸೊಲ್ಲುಗಳನ್ನು ಉಂಟು ಮಾಡುವುದು ಹೇಗೆ ಎಂಬುದನ್ನು ಅವರಿಗೆ ಕಲಿಸಬೇಕಾಗುತ್ತದೆ. ಯಾಕೆಂದರೆ ಸಾಮಾನ್ಯವಾಗಿ ಮಾತಿನಲ್ಲಿ ಬಾರದಂತಹ ಇಂತಹ ಹಲವು ಬಗೆಯ ಉದ್ದ ಸೊಲ್ಲುಗಳು ಮತ್ತು ಸಿಕ್ಕಲ ಸೊಲ್ಲುಗಳು ಬರಹದಲ್ಲಿ ಬರುತ್ತವೆ. ಎಲ್ಲ ಮಕ್ಕಳಿಗೂ ಇವನ್ನು ಉಂಟು ಮಾಡುವ ಬಗೆ ಹೇಗೆ ಎಂಬುದನ್ನು ತಾವಾಗೆ ಕಂಡುಕೊಳ್ಳಲು ಬರುವುದಿಲ್ಲ. ಸೊಲ್ಲುಗಳನ್ನು ಸೇರಿಸಿ ಕುರಳು ಪಾರಾಗಳನ್ನು ಕಟ್ಟುವ ಬಗೆಯನ್ನು ಅವರಿಗೆ ತಿಳಿಸಿಕೊಳ್ಳಬೇಕಾಗುತ್ತದೆ. ಒಳ್ಳೆಯ ಮಾದರಿ ಕುರಳುಗಳಲ್ಲಿ ಮೊದಲಿಗೆ ಮುಖ್ಯ ವಿಷಯವನ್ನು ಮುಂದಿಡುವ ಚಿಕ್ಕ ಸೊಲ್ಲಿರುತ್ತದೆ. ಆಮೇಲೆ ಅದನ್ನು ಹೆಚ್ಚು ವಿವರವಾಗಿ ತಿಳಿಸುವ ಮತ್ತು ಅದಕ್ಕೆ ಬೆಂಬಲ ನೀಡುವ ವಿಷಯಗಳು ಬರ್ತವೆ. ಕೊನೆಯಲ್ಲಿ ಮುಕ್ತಾಯಗೊಳಿಸುವ ಸೊಲ್ಲು ಬರ್ತದೆ. ಸೊಲ್ಲನ್ನು ಈ ರೀತಿ ಒಂದಕ್ಕೊಂದು ಹೊಂದಿಕೊಳ್ಳುವ ಹಾಗೆ ಬರೆಯುವುದು ಹೇಗೆ ಎಂಬುದನ್ನು ಅವರು ತಿಳಿದುಕೊಳ್ಳಬೇಕು. ಬರಹದಲ್ಲಿ ಬರುವ ಕುರುಳುಗಳನ್ನು ಹೇಗೆ ಅಣಿಗೊಳಿಸುವುದು ಎಂಬುದನ್ನು ಅವರು ಕಲಿಯಬೇಕಾಗುತ್ತದೆ. ಬರೆಯುವವರು ಅದರ ನೆಗಳತೆ ಮುಂದೆ ಹೋಗುವುದಕ್ಕೆ ಹೆಚ್ಚಿನ ಗಮನ ನೋಡಬೇಕಾಗುತ್ತದೆ. ಇದಕ್ಕೆ ಬದಲು ಒಂದು ವಿಷಯದ ಮಟ್ಟಿಗೆ ಇನ್ನೊಬ್ಬರ ಇನ್ನೊಬ್ಬರ ಒಪ್ಪಿಗೆ ಇಲ್ಲವೇ ಒಲವನ್ನು ಪಡೆಯಬೇಕೆಂದಿರುವವರು ಆ ವಿಷಯವನ್ನು ಓದಲು ಮುಂದಿರಿಸುವ ಮತ್ತು ಅದನ್ನು ಬೆಂಬಲಿಸುವ ವಿಚಾರಗಳನ್ನು ಕೊಡುವ ಬಗೆ ಹೇಗೆ ಎಂಬುದನ್ನು ಗಮನಿಸಬೇಕಾಗುತ್ತದೆ. ಮಾತಿನಲ್ಲಿ ಇಲ್ಲದಂತಹ ಕೊನೆ, ಕೊಮ, ಅರೆಕೊನೆ, ಸೆಮಿಕೋಲನ್, ತಡೆ ಮೊದಲಾದ ಹಲವು ಬಗೆಯ ಬರಿಗೆಯ ಗುರುತುಗಳನ್ನು ಬರಹದಲ್ಲಿ ಬಳಸಿಕೊಳ್ಳಬೇಕಾಗುತ್ತದೆ. ಮಾತಿನಲ್ಲಿ ಬರುವ ಕೈ ಸನ್ನೆ, ಕಣ್ಣು ಸನ್ನೆ, ಹುಲಿಯ ಏರಿಳಿತ ಮೊದಲಾದ ಮೊದಲಾದವುಗಳಿಗೆ ಬದಲಾಗಿ ಇವನ್ನು ಬಳಸಬೇಕಾಗುತ್ತದೆ. ಈ ಗುರುತುಗಳನ್ನು ಸರಿಯಾಗಿ ಬಳಸಿಕೊಳ್ಳುವಲ್ಲಿ sollarime ತಿಳಿವು ನೆರವಿಗೆ ಬರುತ್ತದೆ. ಒಮ್ಮೆ ಬರೆದನ್ನು ಓದಿ ನೋಡಿ ಅದು ಸರಿಯಿಲ್ಲವೆಂದು ಅನಿಸಿದಲ್ಲಿ ಅದನ್ನು ತಿದ್ದಿ ಸರಿಪಡಿಸುವುದು ಹೇಗೆ ಎಂಬುದನ್ನು ಮಕ್ಕಳು ತಿಳಿದಿರಬೇಕು. ಇದಕ್ಕಾಗಿ ಅವರು ತಾವು ಬರೆದಿರುವ ಸೊಲ್ಲನ್ನು ಬೇರೆ ಬೇರೆ ಬಗೆಗಳಲ್ಲಿ ಮಾರ್ಪಡಿಸಲು ಕಲಿತಿರಬೇಕಾಗುತ್ತದೆ. ತಾವು ಬರೆದ ಬರೆದಿರುವ ಸೊಲ್ಲಿನ ಇಟ್ಟಳ ಎಂತಹದು, ಇಟ್ಟಳ ಅಂದರೆ ಒಳ ರಚನೆ ಎಂತಹದು, ಆ ಆ ಸೊಲ್ಲನ್ನು ಬೇರೆ ಯಾವ ಇಟ್ಟಳಿಗೆ ಮಾರ್ಪಡಿಸಬಹುದು ಎಂಬಂತಹ sollarime ತಿಳಿವು ಅವರಿಗಿದ್ದಲ್ಲಿ ತಾವು ಬರೆ ಬರೆದಿರುವ ಬರಹವನ್ನು ತಿದ್ದಿ ಸರಿಪಡಿಸುವ ಕೆಲಸವನ್ನು ಅವರು ಹೆಚ್ಚಾಗಿ ನಡೆಸಬಲ್ಲರು. ಇದಕ್ಕೆ ಎತ್ತುಗೆಯಾಗಿ ಬರಹಗಳಲ್ಲಿ ಸರಿತೆರಪಿನ ಇಟ್ಟಳ, ಕೋಆರ್ಡಿನೇಟೆಡ್ ಪ್ಯಾರಲಲ್ ಸ್ಟ್ರಕ್ಚರ್ ಅಂತಾರೆ, ಬಳಸುವಲ್ಲಿ ಕಾಣಿಸಿಕೊಳ್ಳುವ ತೊಂದರೆಗಳನ್ನು ಗಮನಿಸಬಹುದು. ಒಂದೇ ಬಗೆಯ ಎರಡು ಇಲ್ಲವೇ ಹೆಚ್ಚು ವಿಷಯಗಳನ್ನು ತಿಳಿಸಬೇಕಾದಾಗ ಇಂತಹ ಇಟ್ಟಳಗಳನ್ನು ಬಳಸಲಾಗುತ್ತದೆ.
ಅವನು ಆಫೀಸಿಗೂ ಹೋಗಲಿಲ್ಲ, ಮದುವೆಗೂ ಹೋಗ ಬರಲಿಲ್ಲ ಎಂಬ ಸೊಲ್ಲಿನಲ್ಲಿ ಎರಡು ವಿಷಯಗಳನ್ನು ಎದುರೆದುರಾಗಿ ನಿಲ್ಲಿಸಿ ಹೇಳಲಾಗಿದೆ ಮತ್ತು ಇದಕ್ಕಾಗಿ ಸರಿತೆರಪಿನ ಇಟ್ಟಳನ್ನು ಬಳಸಲಾಗಿದೆ. ಇಂತಹ ಇಟ್ಟಳಗಳಲ್ಲಿ ವಿಷಯಗಳನ್ನು ಜೋಡಿಸುವುದಕ್ಕಾಗಿ ಮತ್ತು ಇಲ್ಲವೇ ಆಗಲಿ ಉ ಇಂತಹ ಪದ ಇಲ್ಲವೇ ಒಟ್ಟುಗಳನ್ನು ಬಳಸಲಾಗುತ್ತದೆ. ತಿಳಿಸಬೇಕಾಗಿರುವ ವಿಷಯಗಳು ಎರಡಕ್ಕಿಂತ ಹೆಚ್ಚು ಇದ್ದಲ್ಲಿ ಅದನ್ನು ಒಂದು ಪಟ್ಟಿಯಾಗಿ ಕೊಡಬಹುದು. ಸರಿತೆರಪಿನ ಇಟ್ಟಳಗಳಲ್ಲಿ ಬರುವ ವಿಷಯಗಳನ್ನು ಪದ, ಪದಕಂತೆ, ತುಂಡು ಸೊಲ್ಲು ಇಲ್ಲವೇ ಸೊಲ್ಲುಗಳ ಮೂಲಕ ಸೂಚಿಸಲಾಗುತ್ತದೆ. ಇಲ್ಲಿ ಬರೆಯುವವರು ಮುಖ್ಯವಾಗಿ ಗಮನಿಸಬೇಕಾಗಿರುವ ವಿಷಯವೆಂದರೆ ಇವುಗಳಲ್ಲಿ ಬರುವ ನುಡಿತಗಳು ಒಂದೇ ಬಗೆಯಾಗಿರಬೇಕು. ಯಾಕೆಂದರೆ ಅವು ಬೇರೆ ಬೇರೆ ಆಗಿದ್ದರೆ ಓದುಗರಿಗೆ ತೊಂದರೆ ಕೊಡ್ತವೆ. ಇಲ್ಲಿ ನಾನು ಒಂದು ಉದಾಹರಣೆ ಪುಸ್ತಕದಲ್ಲಿ ಇದು ಕೊಟ್ಟದ್ದು. ನಾವು ಇವತ್ತು ಮಾಡಿರುವ ಕೆಲಸಗಳು, ವಿಳಾಸಗಳನ್ನು ಎಲ್ಲ ಎಣ್ಣುಕದಲ್ಲಿ ಸೇರಿಸಿ ಅಚ್ಚು ಹಾಕಿದೆವು. ಹೊದಿಕೆಗಳಿಗೆ ವಿಳಾಸಗಳನ್ನು ಅಂಟಿಸಿ ಸುತ್ತೋಲೆಗಳನ್ನು ಅವರೊಳಗೆ ಹಾಕಿದೆವು. ಅಂಚೆಯಲ್ಲಿ ಕಳಿಸಬೇಕಾದ್ದನ್ನು ಬೇರೆ ಇರಿಸಲಾಯಿತು. ಇಪ್ಪತ್ತೈದು ಕಡೆಗಳಿಗೆ ಸುತ್ತೋಲೆ ಮುಟ್ಟಿದ್ದು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎರಡು ಒಂದೇ ಥರದ ಸೊಲ್ಲುಗಳು ಬಂದಿವೆ, ಆನಂತರ ಬೇರೆ ಥರದ ಸೊಲ್ಲು ಬಂದಿವೆ, ಆನಂತರ ಒಂದು ಇದು ಪದಕಂತೆ ಬಂದಿದೆ. ಈ ಥರ ಮಾಡಿದ ಕೂಡಲೇ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಮಕ್ಕಳಿಗಾಗಲಿ ದೊಡ್ಡವರಾಗಲಿ ಕಷ್ಟ ಆಗುತ್ತೆ. ಇದರಲ್ಲಿ ಮೊದಲ ಮೂರು ನುಡಿತಗಳು ಸೊಲ್ಲುಗಳು, ಆದರೆ ನಾಲ್ಕನೆಯದು ಒಂದು ಪದಕಂತೆ. ಇದಲ್ಲದೆ ಮೂರನೇ ಸೊಲ್ಲಿನ ಇಟ್ಟಳ ಮೊದಲನೇ ಎರಡು ಸೊಲ್ಲುಗಳ ಇಟ್ಟಳಗಿಂತ ಬೇರೆಯಾಗಿದೆ. ಈ ವ್ಯತ್ಯಾಸಗಳಿಂದಾಗಿ ಮೇಲೆ ಸರಿತರಪಿನ ಬರಹ ಓದುಗರಿಗೆ ತೊಂದರೆ ಕೊಡ್ತದೆ ಎಂಬುದನ್ನು ಗಮನಿಸಬಹುದು. ಅದು ಸುಳುವಾಗಿ ಓದಿಸಿಕೊಂಡು ಹೋಗುವುದಿಲ್ಲ. ಅದು ಸೀದಾ ಓದಿಸಿಕೊಂಡು ಹೋಗಬೇಕಿದ್ರೆ ಎಲ್ಲಕ್ಕೂ ಒಂದೇ ಥರದ ಸ್ಟ್ರಕ್ಚರ್ ಇಟ್ಟಳ ಇರಬೇಕು. ಇಂತಹ ವ್ಯತ್ಯಾಸಗಳು ತಮ್ಮ ಗಮನ ತಮ್ಮ ಬರಹದಲ್ಲಿ ಸೇರಿಕೊಂಡೆ ಎಂಬುದು ಬರೆಯವರಿಗೆ ಸಾಮಾನ್ಯವಾಗಿ ಗೊತ್ತೇ ಆಗುವುದಿಲ್ಲ. ಅವು ತಮ್ಮ ಗಮನಕ್ಕೆ ಬರಬೇಕಿದ್ದರೆ ಬರಹವನ್ನು ಅವರು ಗಟ್ಟಿಯಾಗಿ ಓದಿ ನೋಡಬೇಕು, ಇಲ್ಲವೇ ಬೇರೆ ಬರಹ ಹತ್ತಿರ ಓದಿ ಹೇಳಬೇಕು. ಬರಹಗಳಲ್ಲಿ ಬರುವ ಇಟ್ಟಳಗಳು ತಿಳಿವು ಇಂತಹ ತಪ್ಪುಗಳನ್ನು ಗುರುತಿಸುವಲ್ಲಿ ಮತ್ತು ಅವನ್ನು ಸರಿಪಡಿಸುವಲ್ಲಿ ಬರೆಯವರ ನೆರವಿ ನೆರವಿಗೆ ಬರುತ್ತದೆ. ಶಾಲೆಯಲ್ಲಿ ಇಂಗ್ಲಿಷ್ ನುಡಿಯನ್ನು ಎರಡನೇ ನುಡಿಯಾಗಿ ಕಲಿಸುತ್ತಿರುವ ಮಕ್ಕಳ ತಾಯಿ ನುಡಿಯನ್ನು ಬಳಸಬಹುದೇ, ಕಲಿಸುತ್ತಿರುವಾಗ ತಾಯಿ ನುಡಿ ಬಳಸಬಹುದೇ, ಇಲ್ಲವೇ ಬಳಸಬೇಕೇ ಎಂಬ ವಿಷಯದಲ್ಲಿ ಇತ್ತೀಚೆಗೆ ತುಂಬಾ ಚರ್ಚೆಗಳು ನಡೆಯುತ್ತಿವೆ. ಆದರೆ ಇವತ್ತು ಹೆಚ್ಚಿನ ಅರಿವಿಗರು ಇಂಗ್ಲಿಷ್ ನುಡಿಯ ಕಲಿಕೆಯಲ್ಲಿ ತಾಯ್ನುಡಿಯ ಬಳಕೆ ಹಲವು ಬಗೆಗಳಲ್ಲಿ ನೆರವಾಗಬಲ್ಲದು ಎಂಬುದನ್ನು ಒಪ್ಪುವ ಹಂತಕ್ಕೆ ಬಂದಿದ್ದಾರೆ. ಆದರೆ ಕಳೆದ ಶತಮಾನದಲ್ಲಿ ಇಂಗ್ಲಿಷ್ ತರಗತಿಗಳಲ್ಲಿ ತಾಯ್ನುಡಿಯನ್ನು ಬಳಸಲೇ ಕೂಡದು ಎಂಬ ಕಟ್ಟಳೆಯೊಂದನ್ನು ಒಂದು ಬೆಳೆದು ಬಂದಿತ್ತು. ತಾಯ್ನುಡಿಯನ್ನು ಬಳಸಿದಲ್ಲಿ ಅದು ಇಂಗ್ಲಿಷ್ ಕಲಿಕೆಗೆ ಅಡ್ಡಿಯನ್ನುಂಟು ಮಾಡುತ್ತದೆ ಎಂಬ ತಪ್ಪು ತಿಳುವಳಿಕೆಗೆ ಮುಖ್ಯವಾಗಿ ಕಾರಣವಾಗಿತ್ತು. ಇದಲ್ಲದೆ ಮಕ್ಕಳು ಯಾವಾಗಲೂ ಇಂಗ್ಲಿಷ್ ನುಡಿಯನ್ನೇ ಕೇಳುತ್ತಿದ್ದಲ್ಲಿ ಮತ್ತು ಬೇರೆ ಯಾವ ನುಡಿಯನ್ನು ಕೇಳದಿದ್ದಲ್ಲಿ ಅವರಿಗೆ ಇಂಗ್ಲಿಷ್ನಲ್ಲಿ ತುಂಬಾ ಚೆನ್ನಾಗಿ ಮತ್ತು ಬಹಳ ಬೇಗ ಮಾತನಾಡಲು ಬಂದಿತು ಎಂಬ ಇನ್ನೊಂದು ತಪ್ಪು ಅನಿಸಿಕೆ ಇದಕ್ಕೆ ಕಾರಣವಾಗಿತ್ತು. ಇಂಗ್ಲಿಷ್ ನುಡಿಯನ್ನು ಕಲಿಕೆ ನುಡಿಯಾಗಿ ಬಳಸುವ ಕೆಲವು ಶಾಲೆಗಳಲ್ಲಂತೂ ಮಕ್ಕಳು ಶಾಲೆಯೊಳಗೆ ತಮ್ಮ ತಾಯಿ ನುಡಿಯನ್ನು ಬಳಸುವುದೇ ಒಂದು ದೊಡ್ಡ ಅಪ್ ಅಪರಾಧ ಎಂಬುದಾಗಿ ಇವತ್ತಿಗೂ ಪರಿಗಣಿಸಲಾಗುತ್ತದೆ. ನಿಜಕ್ಕೂ ಇದು ಮಕ್ಕಳ ಇಲ್ಲವೇ ದೊಡ್ಡವರ ಕಲಿಕೆ ಹೇಗೆ ಸಾಗುತ್ತದೆ ಎಂಬುದನ್ನು ಅರಿಯದೆ ಮಾಡಿರುವಂತಹ ಕಟ್ಟಳೆ. ಯಾರೇ ಆಗಲಿ ತಮ್ಮಲ್ಲಿರುವ ತಿಳುವಳಿಕೆಯ ತಳಹದಿಯ ಮೇಲೆ ಹೊಸ ತಿಳುವಳಿಕೆಯನ್ನು ಪಡೆಯಬೇಕಾಗುತ್ತದೆ. ಶಾಲೆಗೆ ಬರುವ ಮೊದಲೇ ಮಕ್ಕಳು ತಮ್ಮ ತಾಯಿ ನುಡಿಯಲ್ಲಿ ಚೆನ್ನಾಗಿ ಮಾತನಾಡಲು ಕಲಿತಿರ್ತಾರೆ. ತಮ್ಮ ಅನಿಸಿಕೆಗಳನ್ನು ಆ ನುಡಿಯಲ್ಲಿ ತಿಳಿಸುವುದು ಹೇಗೆ ಮತ್ತು ಅದರಲ್ಲಿ ಬೇರೆಯವರು ಹೇಳುವುದನ್ನು ತಿಳಿ ತಿಳಿಯುವುದು ಹೇಗೆ ಎಂಬುದನ್ನು ಅವರು ಚೆನ್ನಾಗಿ ತಿಳಿದಿರುತ್ತಾರೆ. ಅವರ ಆಲೋಚನೆಗಳೆಲ್ಲವೂ ಆ ನುಡಿಯಲ್ಲೇ ನಡೆಯುತ್ತಿರುತ್ತದೆ. ಹಾಗಿರುವಾಗ ಮಕ್ಕಳು ಶಾಲೆಯಲ್ಲಿ ಹೊಸ ನುಡಿಯನ್ನು ಕಲಿಯಬೇಕಿದ್ದಲ್ಲಿ ಅವರು ಅದನ್ನು ಅವರು ಅದಕ್ಕೆ ಮೊದಲೇ ಕಲಿತುಕೊಂಡಿದ್ದ ತಾಯಿ ನುಡಿಯ ಮೂಲಕವೇ ಕಲಿಯಬೇಕು. ಇದಲ್ಲದೆ ನುಡಿಯ ಸ್ವರೂಪವೆಂತಹದು ಎಂಬುದನ್ನು ಶಾಲೆಗೆ ಸೇರುವ ಮೊದಲೇ ಅವರಿಗೆ ತಾಯಿ ನುಡಿಯ ಕಲಿಕೆ ತಲಿ ತಿಳಿಸಿಕೊಟ್ಟಿದೆ.
ಅನ್ಕಾನ್ಷಿಯಸ್ ಆಗಿ ಅವ್ರ ಇದರಲ್ಲಿ ಮಿದುಳಿನಲ್ಲಿ ಸೇರಿಕೊಂಡಿದೆ. ಒಲಿಗಳನ್ನು ಬಳಸಿ ಪದಗಳನ್ನು ಉಂಟು ಮಾಡೋದು ಹೇಗೆ, ಅವನ್ನು ಬಳಸಿ ಪದಕಂತೆಗಳನ್ನು ಸೊಲ್ಲುಗಳನ್ನು ಉಂಟು ಮಾಡೋದು ಹೇಗೆ, ಅವು ಹುರುಳುಗಳನ್ನು ಹೇಗೆ ಸೂಚಿಸಬಲ್ಲವು ಎಂಬುದನ್ನೆಲ್ಲ ಅವರು ಅದಕ್ಕೆ ಮೊದಲೇ ತಮ್ಮ ತಾಯಿ ನುಡಿಯಲ್ಲಿ ಕಲಿಕೆ ಮೂಲಕ ತಿಳಿದಿರುತ್ತಾರೆ. ಅವರು ಕಲಿಯಬೇಕಾಗಿರೋ ಹೊಸ ನುಡಿಯಲ್ಲಿ ಇಂಗ್ಲೀಷ್ನಲ್ಲಿ ಇದನ್ನೇ ಬೇರೊಂದು ಬಗೆಯಲ್ಲಿ ನಡೆಸಲಾಗುತ್ತದೆ. ಈ ಬಗೆ ಎಂತಹದು ಎಂಬುದನ್ನು ಅವರು ಗಮನಿಸುವ ಹಾಗೆ ಮಾಡುವ ಮೂಲಕ ಅದನ್ನು ಕಲಿಯಲು ತೊಡಗಿಸುವುದೇ ಸರಿಯಾದ ಸುಲಭ ದಾರಿ. ಈ ರೀತಿ ತಾಯಿ ನುಡಿಯ ಮೂಲಕ ಹೊಸ ನುಡಿಯನ್ನು ಕಲಿಸುವ ಹೊರಟಲ್ಲಿ ಮಕ್ಕಳು ನೆಮ್ಮದಿಯ ನೆಮ್ಮದಿಯ ಕಲಿಕೆ ತರುತ್ತದೆ ಮತ್ತು ಹೊಸ ನುಡಿಯಲ್ಲಿ ಅಂಜದೆ ಮಾತು ಕಲಿಯಲು ಬರುತ್ತದೆ. ಇದಕ್ಕೆ ಬದಲು ತಾಯಿ ನುಡಿಯನ್ನು ಶಾಲೆಯಲ್ಲಿ ಬಳಸಕೂಡದೆಂಬ ಕಟ್ಟಳೆಯನ್ನು ಮಾಡಿದಲ್ಲಿ ಕಲಿಕೆಯಲ್ಲಿ ಅವರು ಬಳಸಬಲ್ಲ ಒಂದು ಅಮೂಲ್ಯವಾದ ಸಾಧನವನ್ನು ಅವರಿಂದ ಕಿತ್ತುಕೊಂಡ ಹಾಗಾಗುತ್ತದೆ ಮತ್ತು ತಾಯ್ನುಡಿ ಕುರಿತಾಗಿ ಅವರಲ್ಲಿ ಕೀಳರಿಮೆಯನ್ನು ಉಂಟು ಮಾಡಿದ ಹಾಗಾಗುತ್ತದೆ. ಇದರಿಂದಾಗಿ ಹಲವು ಮಕ್ಕಳಿಗೆ ತಮ್ಮ ತನ್ನತನವನ್ನೇ ಕಳೆದುಕೊಂಡ ಹಾಗೆಯೂ ಆಗುತ್ತದೆ. ನಿಜಕ್ಕೂ ಮಕ್ಕಳು ತಮ್ಮ ಎರಡನೇ ನುಡಿಯನ್ನು ಮೊದಲನೇ ನುಡಿಯ ತಳಹದಿ ಮೇಲೇನೇ ಕಲಿಯುತ್ತಾರೆ. ತರ ತರಗತಿಯಲ್ಲಿ ತಾಯ್ನುಡಿಯನ್ನು ಬಳಸಬಾರದೆಂಬ ಕಟ್ಟಳೆ ಮಾಡಿದರೂ ಅವರು ಕಲಿಕೆ ಕಲಿತಿರುವಾಗ ಮನಸ್ಸಿನಲ್ಲಿ ಇಲ್ಲವೇ ಮಿದುಳಿನಲ್ಲಿ ತಾಯ್ನುಡಿಯನ್ನು ಬಳಸಿರುವುದಿಲ್ಲ. ಯಾಕೆಂದರೆ ಹಾಗೆ ಬಳಸದಿರಲು ಅವರಿಗೆ ಸಾಧ್ಯವೇ ಇಲ್ಲ. ಹಾಗಾಗಿ ಅವರ ತಾಯಿ ನುಡಿಯನ್ನು ಮನಸ್ಸಿನಲ್ಲಿ ಮಾತ್ರವೇ ಬಳಸಲಾಗುತ್ತಿದೆಯೋ ಇಲ್ಲವೇ ಹೊರಗೂ ಬಳಸಲಾಗುತ್ತಿದೆಯೋ ಎಂಬುದೇ ಇಲ್ಲಿರುವ ವ್ಯತ್ಯಾಸ. ಪದ ಮತ್ತು ಸೊಲ್ಲುಗಳಿಗೂ ಅವಳ ಹುರುಳುಗಳಿಗೂ ನಡುವಿರುವ ಸಂಬಂಧವನ್ನು ತಿಳಿದುಕೊಂಡು ಅದನ್ನು ನೆನಪಿನಲ್ಲಿ ಉಳಿಸಿಕೊಳ್ಳುವ ಕೆಲಸ ಮಕ್ಕಳ ಮಿದುಳಿನ ಒಂದು ಕಡೆಯಲ್ಲಿ ಮಾತ್ರ ನಡೆಯುತ್ತದೆ. ಹೊಸದೊಂದು ನುಡಿಯನ್ನು ಕಲಿಯುವ ಮಕ್ಕಳಲ್ಲೂ ಈ ಕೆಲಸ ಅದೇ ಜಾಗದಲ್ಲಿ, ಎಂದರೆ ಅವರು ತಮ್ಮ ತಾಯಿ ನುಡಿಯನ್ನು ಕಲಿಯುತ್ತಿರುವಾಗ ಬಳಸಿದ ಜಾಗದಲ್ಲೇ ನಡೆಯುತ್ತದೆ. ಎರಡನೇ ನುಡಿಯನ್ನು ಎಂಟು ಹತ್ತು ವರ್ಷ ದಾಟಿದ ಮಕ್ಕಳು ಕಲಿಯುತ್ತಿರುವಾಗಲೂ ಅವರ ಮಿದುಳಿನಲ್ಲಿ ಈ ಕೆಲಸವನ್ನು ನಡೆಸಲು ಬೇರೆ ಹೊಸ ಜಾಗ ಬಳಿಕ ಬರುವುದಿಲ್ಲ. ಅಂದರೆ ತಾಯಿ ನುಡಿಯ ತಿಳಿವಿಗೆ ಸಂಬಂಧಿಸಿದ ಹಾಗೇನೆ ಅವರ ಎರಡನೇ ನುಡಿ ತಿಳಿವು ಮಿದುಳಿನಲ್ಲಿ ನೆಲೆಗೊಳ್ಳುತ್ತದೆ. ಇತ್ತು ಕನ್ನಡದಲ್ಲಿ ಎಸಕ ಪದ ಅಂದರೆ ಕ್ರಿಯಾಪದ ಸೋಲಿನ ಕೊನೆಗೆ ಬರ್ತದೆ, ನಾನು ಮನೆಗೆ ಹೋದೆ. ಆದರೆ ಇಂಗ್ಲೀಷಿನಲ್ಲಿ ಅದು ಸೋಲಿನ ನಡುವೆ ಬರ್ತದೆ, I went home, went ಅಂತ ಹೇಳಿ ನಡುವೆ ಬರ್ತದೆ, ಇಲ್ಲಿ ಹೋದೆ ಅಂತ ಹೇಳುದು ಕೊನೆಯಲ್ಲಿ ಬರ್ತದೆ. ಇದು ಈ ಎರಡು ನುಡಿಗಳ ಬಳಕೆಯ ಬಳಕೆ ಆಗುವ ಸೋಲುಗಳ ನಡುವೆ ಒಂದು ಮುಖ್ಯವಾದ ವ್ಯತ್ಯಾಸ. ಇದಕ್ಕೆ ಸಂಬಂಧಿಸಿದಂತೆ ಬೇರೆಯೂ ಹಲವು ವ್ಯತ್ಯಾಸಗಳು ಈ ಎರಡು ನುಡಿಗಳ ನಡುವೆ ಕಾಣಿಸಿಕೊಳ್ಳುತ್ತವೆ. ಕನ್ನಡದಲ್ಲಿ ಒತ್ತಾಸೆಯ ಎಸಕ ಪದ ಮುಖ್ಯ ಎಸಕ ಪದದ ಬಳಿಕ ಬರ್ತದೆ, ಬಂದಿದ್ದೇನೆ, ಆಕ್ಸಿಲರಿ ವರ್ಡ್. ಆದರೆ ಇಂಗ್ಲೀಷ್ನಲ್ಲಿ ಅದು ಮುಖ್ಯ ಪದದ ಮೊದಲು ಬರ್ತದೆ, have come. ಕನ್ನಡದಲ್ಲಿ ಮರದ ಕೆಳಗೆ ಎನ್ನುತ್ತೇವೆ, ಇಂಗ್ಲೀಷಿನಲ್ಲಿ ಅಂಡರ್ the tree, under ಮೊದಲು ಬರ್ತದೆ ಎನ್ನುತ್ತೇವೆ. ಕನ್ನಡದಲ್ಲಿ ಮರದ ಗೆಲ್ಲು ಅನ್ನುತ್ತೇವೆ, ಇಂಗ್ಲೀಷಿನಲ್ಲಿ ಬ್ರಾಂಚ್ ಆಫ್ the tree, ಗೆಲ್ಲು ಅಂತ ಹೇಳೋದು ಮೊದಲು ಬರ್ತದೆ, ಟ್ರೀ ಅನ್ನೋದು ಬರ್ತದೆ ಎನ್ನುತ್ತೇವೆ. ಕನ್ನಡದಲ್ಲಿ ಬೇಗ ಬನ್ನಿ ಎನ್ನುತ್ತೇವೆ, ಇಂಗ್ಲೀಷಿನಲ್ಲಿ ಕಮ್ ಕ್ವಿಕ್ಲಿ ಎನ್ನುತ್ತೇವೆ, ಬೇಗ ಅಂತ ಹೇಳೋದು ಅನಂತರ ಬರ್ತದೆ. ಇಂತಹ ಬೇರೆಯೂ ಹಲವಾರು ವ್ಯತ್ಯಾಸಗಳು ಈ ಎರಡು ನುಡಿಗಳ ನಡುವೆ ಕಾಣಿಸುತ್ತವೆ. ಈಗಾಗಲೇ ಒಂದು ಬಗೆಯ ಬಳಕೆಯನ್ನು ಕಲಿತವರಿಗೆ ಅದಕ್ಕೂ ಈಗ ಕಲಿಯಬೇಕಾಗಿರುವ ಬಳಕೆಯ ನಡುವೆ ವ್ಯತ್ಯಾಸಗಳನ್ನು ತೋರಿಸಿಕೊಟ್ಟಲ್ಲಿ ಅವರ ಕಲಿಕೆ ಹೆಚ್ಚು ಸುಲಭವಾಗಿ ಸುಲಭವಾಗಿ ಸಾಗುತ್ತದೆ. ಒಂದು ನುಡಿಯಲ್ಲಿ ಓದುವ ಮತ್ತು ಬರೆಯುವ ಕೆಲಸವನ್ನು ನಡೆಸಲು ಹಲವು ಚಳಕಗಳನ್ನು, ಕೌಶಲ್ಯಗಳನ್ನು ಕೈವಶ ಮಾಡಿಕೊಳ್ಳಬೇಕಾಗುತ್ತದೆ. ಇದನ್ನು ಬೇರೆ ನುಡಿಗಳಲ್ಲಿ ಪಡೆಯುವುದಕ್ಕಿಂತ ತಾಯಿ ನುಡಿಯಲ್ಲಿ ಬರೆಯುವುದೇ ಹೆಚ್ಚು ಸುಲಭವಾದ ಕೆಲಸ.
ತಾಯಿ ನುಡಿಯಲ್ಲಿ ಪಡೆದ ಚಳಕಗಳನ್ನು ಸುಲಭವಾಗಿ ಬೇರೆ ನುಡಿಗಳಿಗೆ ಮಾರಡೆಗೊಳಿಸಲು ಬರುತ್ತದೆ. ಹಾಗಾಗಿ ಮೊದಲಿಗೆ ತಾಯಿ ನುಡಿಯಲ್ಲಿ ಓದಲು ಮತ್ತು ಬರೆಯಲು ಕಲಿಸಿ ಆಮೇಲೆ ಎರಡನೇ ಇಲ್ಲವೇ ಮೂರನೇ ನುಡಿಯ ಕಲಿಸುವುದೇ ಸರಿಯಾದ ದಾರಿ. ಇಂಗ್ಲೀಷ್ನಲ್ಲಿ ತುಂಬ ತೊಡಕು ತೊಡಕಾದ ಸ್ಪೆಲ್ಲಿಂಗ್ ಸಮಸ್ಯೆ ಇದೆ. ಹಾಗಾಗಿ ಅದರ ಬರಹಗಳಲ್ಲಿ ಬರಿಗೆಗಳಿಗೂ ಉಲಿಗಳಿಗೂ ಲೆಟರ್ಸ್ ಮತ್ತು ಸೌಂಡ್ ನಡುವೆ ಹೊಂದಾಣಿಕೆ ಇದೆ ಎಂಬುದನ್ನು ಮಕ್ಕಳು ಗಮನಿಸುವ ಹಾಗೆ ಮಾಡುವುದು ತುಂಬ ತೊಡಕಿನ ಕೆಲಸ. ಹಲವು ಮಂದಿ ಮಕ್ಕಳ ಗಮನಕ್ಕೆ ಇದು ಬರುವುದೇ ಇಲ್ಲ. ಹಾಗಾಗಿ ಅಂತಹ ಮಕ್ಕಳು ಪದಗಳನ್ನು ಬರಿಗೆಗಳಾಗಿ ಒಡೆದು ಉಲಿಗಳೊಂದಿಗೆ ಹೊಂದಿಸಿ ಹೋಗಲು ಸಹ ಹೋಗದೆ ನೇರವಾಗಿ ಓದಲು ತೊಡಗುತ್ತಾರೆ.